ಇವತ್ತು ದಿನಾಂಕ ಇಪ್ಪತ್ತಾರು ಎರಡು ಸಾವಿರದ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ದಿನ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮತ್ತು ಉತ್ತರ ಕರ್ನಾಟಕ ಮಡಿವಾಳರ ಸಂಘದ ಸಹಯೋಗದೊಂದಿಗೆ ಇವತ್ತು ಪರಿಶಿಷ್ಟ ಜಾತಿಗೆ ಸೇರ್ಪಡೆಯಾಗುವಂಥ ಒಂದು ಹೋರಾಟದ ಪೂರ್ವಭಾವಿ ಸಭೆನ ನಾವು ಏರ್ಪಡಿಸಿದ್ವಿ. ಅದೇ ಸಮಾರಂಭದಲ್ಲಿ ನಮ್ಮ ನೂತನ ಅಧ್ಯಕ್ಷರಾದಂತಹ ಎಂ ಕೆ ಹನುಮಂತಪ್ಪನವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಅವತ್ತೇ ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮ ನಾವು ಪರಿಶಿಷ್ಟ ಜಾತಿ ಸಭೆಗೆ ತುಂಬ ವರ್ಷ ತುಂಬ ದಿನಗಳಿಂದ ಇದನ್ನು ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಬಟ್ ಯಾವುದು ಮಾಡೋಕ್ಕೆ ಗಳಿಗೆ ಕೊಡ್ತಾ ಇರಲಿಲ್ಲ. ಯಾಕೆಂದರೆ ಎಲ್ಲ ಟೋಟಲ್ ಆಲ್ ಓವರ್ ಕರ್ನಾಟಕದಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಬೇರೆಯವರಿಗೆಲ್ಲ ಒಟ್ಟು ಒಗ್ಗಟ್ಟಲ್ಲಿ ಮಾಡೋಣ ಒಗ್ಗಟ್ಟಲ್ಲಿ ಮಾಡೋಣ ಅಂತ ಮುಂದೂಡುತ್ತೆ ಮುಂದೂಡ್ತಾನೇ ಬರ್ತಾ ಇದೆ ಒಂದು ಕಳೆದ ನಾಲ್ಕೈದು ವರ್ಷದಿಂದನೂ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಕಳೆದ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಫೆಬ್ರವರಿಯಿಂದ ನಾವೇನು ನಮ್ಮ ಕ್ಷೇಮಾಭಿವೃದ್ಧಿ ಸಂಘದಿಂದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಎಮ್ ಎಲ್ ಎ ಮತ್ತು ಮಿನಿಸ್ಟರ್ಗಳು ಮತ್ತು ಮುಖ್ಯಮಂತ್ರಿಗಳ ಹತ್ರ ನಾವು ಶಿಫಾರಸ್ ಲೆಟ್ರು ನಮ್ಮ ಮಡಿವಾಳ ಮಡಿವಾಳರನ್ನ ಪರಿಶಿಷ್ಟ ಜಾತಿಗೆ ಸೇರಿಸ್ಬೋದು ಅಂತ ಒಂದು ಶಿಫಾರಸ್ ಲೆಟ್ರನ್ನ ಕಲೆಕ್ಟ್ ಮಾಡ್ತಾ ಬಂದಿದ್ವಿ. ಸೊ ಅದು ಇವತ್ತು ನಾವು ನೂರ ಹನ್ನೆರಡು ಕಲೆಕ್ಟ್ ಮಾಡಿದ್ರೆ ಸಾಕು ಅಂತ ನಮ್ಮ ಟಾರ್ಗೆಟ್ ಇತ್ತು. ಇವತ್ತು ನಾವು ನಮ್ಮ ನಮ್ಮ ಕಾರ್ಯದರ್ಶಿಗಳು, ನಮ್ಮ ಕಾರ್ಯ ಉಪ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳ ಒಂದು ಹೋರಾಟದಲ್ಲಿ ನೂರ ಐವತ್ತು ಲೆಟರ್ಗಳನ್ನ ನಾವು ಕಲೆಕ್ಟ್ ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಪರಿಶಿಷ್ಟ ಜಾತಿ ಹೋರಾಟ ಮಾಡೋದಕ್ಕೆ ಇವತ್ತು ಸೂಕ್ತವಾದ ಸಮಯ ಅಂತ ನಾವು ನಿರ್ಧಾರ ಮಾಡಿ ಈ ನೆಕ್ಸ್ಟ್ ಅಧಿವೇಶನ ಏನು ಮಾರ್ಚ್ ಒಂದನೇ ತಾರೀಕು ಅಧಿವೇಶನ ಬರುತ್ತೆ, ಆ ಅಧಿವೇಶನಕ್ಕಿಂತ ಮುಂಚೆ ನಾವು ಈ ಕಾರ್ಯಕ್ರಮನ ಮಾಡಬೇಕು ಅಂತ ಏರ್ಪಡಿಸಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಕರ್ನಾಟಕದ ಎಲ್ಲ ಮಡಿವಾಳರಲ್ಲೂ ಕೇಳ್ಕೊಳ್ಳೋದಂದರೆ ದಯವಿಟ್ಟು, ಯಾಕೆಂದರೆ ನಾವು ಸಹ ಆದಷ್ಟು ಮೆಂಬರ್ಗಳನ್ನ ಯಾರನ್ನೂ ಕರೀತಾ ಇಲ್ಲ ಇವತ್ತು. ಯಾಕೆಂದರೆ ಈ ಕಾರ್ಯಕ್ರಮ ಪೂರ್ವಭಾವಿ ಸಭೆ ಇರೋದ್ರಿಂದ ಮತ್ತೆ ಹೋರಾಟಕ್ಕೂ ಅವ್ರನ್ನೆಲ್ಲ ಕರಿಬೇಕು, ಪದೇ ಪದೇ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾಯಕರುಗಳನ್ನ ಮತ್ತು ಎಲ್ಲ ಜಿಲ್ಲಾಧ್ಯಕ್ಷರುಗಳು ಮತ್ತು ಡೋಬಿಘಾಟ್ಗಳ ಅಧ್ಯಕ್ಷರುಗಳು ಎಲ್ಲರೂ ಇವತ್ತು ನಾವು ಇನ್ವೈಟ್ ಮಾಡಿದ್ದೀವಿ. ಎಲ್ಲ ಸಂಘದವ್ರಿಗೂ ಹೇಳಿದ್ದೀವಿ, ಯಾವ ಸಂಘದವ್ರನ್ನೂ ಬಿಟ್ಟಿಲ್ಲ. ಸೊ ಯಾರು ಅಕಸ್ಮಾತ್ ಕರೆದಿಲ್ಲೋ ಅವರು ಅನ್ಯತಾ ಭಾವಿಸದೆ ಇದನ್ನೇ ನಮ್ಮ ಒಂದು ಸ ನಾವು ಕೋ ನಾವು ನಿಮ್ಮನ್ನು ಕರೀತಾ ಇರೋದಕ್ಕೆ ಇನ್ವಿಟೇಷನ್ ಅಂತ ಅಂದ್ಕೊಂಡು ಎಲ್ಲರೂ ಅವತ್ತು ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸೇರಿಕೊಂಡು ನಿಮ್ಮ ಸಲಹೆ ಸೂಚನೆಗಳು ಎಲ್ಲ ಥರದ ಇನ್ಫಾರ್ಮೇಷನ್ಸು ನಮಗೆ ಕೊಡಬೇಕು ಅಂತ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಅವತ್ತು ಸಭೆನ ಯಶಸ್ಸು ಮಾಡಿ ಮಾರ್ಚ್ ಒಂದನೇ ತಾರೀಕು ಒಂದನೇ ತಾರೀಕು ಎರಡನೇ ತಾರೀಕು ನಮ್ಮ ಅಧಿವೇಶನ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. ಅಷ್ಟರೊಳಗಡೆ ಅಟ್ಲೀಸ್ಟ್ ಮೂರರಿಂದ ಏಳು ದಿನ ಒಳಗಡೆ ಅಂತ ಸ್ವಾಮೀಜಿಗಳ ಹತ್ರ ಆಲ್ರೆಡಿ ನಿರ್ಧಾರ ಇದು ಡಿಸ್ಕಷನ್ ಮಾಡಿದ್ದೀವಿ. ಸೊ ಕೊನೆಗೆ ಒಂದು ನಿರ್ಧಾರ ತಗೊಂಡು ಅವರಿಬ್ಬರು ಸ್ವಾಮೀಜಿ, ಮೂರು ಜನ ಸ್ವಾಮೀಜಿಗಳು ಏನು ಡಿಸಿಷನ್ ಹೇಳ್ತಾರೋ ಅದ್ರ ಮೇಲೆ ಮೂರು ದಿನ ಮಾಡೋದ, ಐದು ದಿನ ಮಾಡೋದ, ಏಳು ದಿನ ಮಾಡೋದು, ಅದನ್ನು ನಿರ್ಧಾರ ತಗೊಂಡು ಎಲ್ರಿಗೂ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ದಯವಿಟ್ಟು ಎಲ್ಲರೂ ಇದಕ್ಕೆ ಬಂದು ಕೈ ಜೋಡಿಸ್ಬೇಕು ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಮಡಿಚಿದೇವ.
ಮಡಿವಾಳ ಮಾಚಿದೇವರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಹಾಗೂ ಮಡಿವಾಳ ರಾಜ್ಯದ ಮಡಿವಾಳ ಜನಾಂಗಕ್ಕೆ ನಮಸ್ಕರಿಸ್ತಾ ನಮಸ್ಕರಿಸ್ತಾ ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ದಿನಾಂಕ ಇಪ್ಪತ್ತಾರು ಒಂದು ಸ ಎರಡು ಸಾವಿರದ ಇಪ್ಪತ್ತಾರರಂದು ಒಂದು ಸಭೆಯನ್ನು ಏರ್ಪಡಿಸ ಏರ್ಪಡಿಸಿದ್ದೇವೆ. ಆಗ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ. ಕರೆದು ಉದ್ದೇಶ ಏನಂದರೆ, ನಾವು ನೂರ ನಲವತ್ತು ಜನ ಎಮ್ ಎಲ್ ಎಗಳ ಹತ್ರ ಸಿ ಕೇಂದ್ರಕ್ಕೆ ಶಿಫಾರಸು, ಅನ್ನಪೂರ್ಣ ವರದಿಯ ಪ್ರಕಾರವಾಗಿ ಕೇಂದ್ರಕ್ಕೆ ಶಿಫಾರಸು ಮಾಡಲು ನೂರ ನಲವತ್ತು ಜನ ಎಮ್ ಎಲ್ ಎಗಳು ತಗೊಂಡಿದ್ವಿ. ಆದ್ದರಿಂದ ತಮ್ಮ ಮುಂದೆ ಇಟ್ಟು ಚರ್ಚೆ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಜನ ಏನು ಆಶ್ವಾಸನೆ, ನಮ್ಮ ಮಡಿವಾಳ ಜನಾಂಗ ಮುಖಂಡರು ಎಲ್ಲ ಆಶ್ವಾಸನೆ ಏನು ಕೊಡ್ತಾರೆ ಅವರಂತೆ ನಡ್ಕೊಂಡು ಮುಂದೆ ಒಂದು ಉಗ್ರವಾದ ಹೋರಾಟ ಮಾಡಲು ಪ್ರತಿ ಅಹೋರಾತ್ರಿ ಹೋರಾಟ ಮಾಡಲು ನಿಶ್ಚಯಿಸಬೇ ನಿಶ್ಚಯಿಸಲು ತಾವು ನಾವು ಸಂಘ ತೀರ್ಮಾನಿಸಿರುತ್ತದೆ, ಎರಡು ಸಂಘಗಳು. ಆದ್ದರಿಂದ ದಯವಿಟ್ಟು ಈ ಸಭೆಗೆ ಬಂದು ಎಲ್ಲ ಪ್ರೋತ್ಸಾಹ ಮಾಡಿ. ಯಾರ ಮಾತನ್ನು ಕೆಲವು ಕೆಲವು ಸಮಾಜದ ಮುಖಂಡರು ಈ ಸ ಇದು ಈ ಸ ಈ ಸಭೆ ಇದು ಸಭೆಗೆ ಅನೇಕ ಅಡೆತಡೆಗಳು ಮಾಡುತ್ತಾ ಇದ್ದಾರೆ. ನಾವೆಲ್ಲ ಮಡಿವಾಳರು ಒಂದೇ. ನಮ್ಮದು ಉದ್ದೇಶ ಏನಂದರೆ, ಇಡೀ ಕರ್ನಾಟಕದ ಸಂಘ ಸಂಸ್ಥೆಗಳು, ಎಲ್ಲ ಜನಗಳು, ಎಲ್ಲ ಸದಸ್ಯರು ಎಲ್ಲ ಬಂದು ಒಗ್ಗಟ್ಟಿಂದ ಮಾಡಿದ್ರೆ ಈ ಕಾರ್ಯ ಸಾಧ್ಯವಾಗುತ್ತೆ. ನಾವು ಹಕ್ಕು ಪಡೆಯಲು ಸಿದ್ಧರಾಗಿ ಸಿದ್ಧರಾಗಬಹುದು. ಈಗ ಅದರಿಂದ ದಯವಿಟ್ಟು ತಮ್ಮಲ್ಲಿ ಎಲ್ಲರೂ ಯಾವ ಮುಖ್ಯ ಮಾತುಗಳು ಕಿವಿ ಕೊಡದೆ ದಯವಿಟ್ಟು ಇಪ್ಪತ್ತನೇ ಇಪ್ಪತ್ತಾರನೇ ತಾರೀಕು ಬಂದು ಸಭೆಯಲ್ಲಿ ಪಾಲ್ಗೊಂಡ್ರೆ ನಿಮಗೆಲ್ಲ ವಿಷಯ ಗೊತ್ತಾಗುತ್ತೆ, ಸ ಮುಕ್ತ ಚರ್ಚೆ ಆಗುತ್ತೆ. ಆಗ ಒಂದು ಸಂಘ, ಒಂದು ಸ ಎರಡು ಸಂಘ ಬಲ ಬರುತ್ತೆ. ನಾನು ಎರಡೇ ಸಂಘ ಅಂತಲ್ಲ, ಇಡೀ ಕರ್ನಾಟಕದ ಎಲ್ಲ ಸಂಘಗಳು ಸೇರಿ ಮಾಡೋಣ. ಇದು ಒಬ್ಬರು ಮಾಡುವಂಥದ್ದೆಲ್ಲ, ಒಂದು ಎರಡು ಸಂಘ ಮಾಡೋದಲ್ಲ. ಆದ್ದರಿಂದ ಮಡಿವಾಳ ಜನಗಳಲ್ಲಿ ಈ ಸಭೆಗೆ ಹಾಜರಾಗಲು ತಮ್ಮಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ನೀವೇನಾಗಿದ್ದೀರ ಸಂಘದಲ್ಲಿ?
ಓಕೆ, ಎಲ್ಲ ನಮ್ಮ ಇಡೀ ರಾಜ್ಯದ ಮಡಿವಾಳ ಸಮಾಜದ ಕುಲ ಬಾಂಧವರಿಗೆ ನಮಸ್ಕಾರಗಳು. ಹಾಗೂ ಫೆಬ್ರವರಿ ಒಂದನೇ ತಾರೀಕು ಮಡಿವಾಳ ಮಾಚಿದೇವರ ಜಯಂತಿ ಪೂರ್ವಕವಾಗಿ ಎಲ್ಲರಿಗೂ ಅಭಿನಂದನೆಗಳು ಹಾಗೂ ಶುಭಾಶಯಗಳು ಶುಭಾಶಯಗಳು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯ ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಉತ್ತರ ಕರ್ನಾಟಕ ಸಂಘ ಎರಡೂ ಸಂಘದ ಒಪ್ಪಿಗೆಯಿಂದ ಒಪ್ಪಿಗೆಯಿಂದ ಪರಿಶಿಷ್ಟ ಜಾತಿಗೆ ಸೇರ್ಪಡೆ ಮಾಡುವುದರ ಬಗ್ಗೆಯಾಗಿ ಸಭೆಯನ್ನು ಕರೆದಿದ್ದೀವಿ. ಡೇಟ್ ಬಂದು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಲಿಡ್ಕರ್ ಭವನ್ನಲ್ಲಿ, ಅಲ್ಲಿ ದೇವರಾಜ ಅರಸು ಬಿಲ್ಡಿಂಗ್ ಹತ್ರ, ವಸಂತ ನಗರ. ದಯವಿಟ್ಟು ಎಲ್ಲ ರಾಜ್ಯದ ಮಡಿವಾಳ ಬಂಧುಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಪರಿಶಿಷ್ಟ ಜಾತಿಗೆ ಸೇರ್ಪಡೆ ಮಾಡಿ ಸುಮಾರು ಸಲ ಮೀಟಿಂಗನ್ನು ಆಗಿದ್ದಾವೆ, ಅದು ಅಲ್ಲಿಗೆ ಅರ್ಧಕ್ಕೆ ಕೈ ಬಿಟ್ಟಿರೋ ಥರನೂ ಇದ್ದಾವೆ. ಹಾಗೂ ಇವು ಎರಡು ಸಂಘದ ಒಪ್ಪಿಗೆಯಿಂದ ತಮ್ಮೆಲ್ಲರ ಅಭಿಪ್ರಾಯ ತಿಳಿದುಕೊಂಡು ಅತಿ ಶೀಘ್ರದಲ್ಲೇ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ ಅಂದು ತಮ್ಮಲ್ಲಿ ಭರವಸೆ ಕೊಡ್ತಾ ಇದ್ದೀವಿ.